Hello friends, welcome to my channel High Level Tourism. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಐಹೊಳೆ ಊರನ್ನು ತೋರಿಸಲಿಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಅವುಗಳ ಬಗ್ಗೆ ಕೇಳಿರ್ತೀರಾ ಅಥವಾ ಪುಸ್ತಕದಲ್ಲಾದರೂ ಓದಿರ್ತೀರಾ. ಇವತ್ತು ನಾನು ನಿಮಗೆ ಅದೇ ಐಹೊಳೆಯನ್ನು ತೋರಿಸಲಿಕ್ಕೆ ಬಂದಿದ್ದೀನಿ. ನಾವು ಈಗ ದುರ್ಗಾ ಟೆಂಪಲ್ ಹತ್ರ ಇದ್ದೀವಿ. ಅದರ ಹೊರಗಡೆಯ ವಾತಾವರಣ ಈ ರೀತಿ ಇದೆ. ಈಗ ನೋಡಿ, ನಾವು ಒಳಗೆ ಹೋಗಿದ್ದೀವಿ. ಒಳಗಿಂದ ನಮಗೆ ದುರ್ಗಾ ದೇವಿಯ ಟೆಂಪಲ್ ಅಥವಾ ದುರ್ಗಾ ಕಾಂಪ್ಲೆಕ್ಸ್ ಈ ರೀತಿಯಾಗಿ ಕಾಣಿಸುತ್ತೆ. ಹೇಳಬೇಕು ಅಂತಂದರೆ ಇದು ದುರ್ಗಾದೇವಿಯ ದೇವಸ್ಥಾನ ಅಲ್ಲ, ಇದನ್ನು ದುರ್ಗಾ ಕಾಂಪ್ಲೆಕ್ಸ್ ಅಥವಾ ದುರ್ಗಾ ಸಂಕೀರ್ಣ ಅಂತ ಕರೀತಾರೆ. ಯಾಕೆ ಅಂತಂದರೆ ಈ ಊರಿನ ಸುತ್ತಮುತ್ತಲೂ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುತ್ತಮುತ್ತಲೂ ದುರ್ಗಗಳು ಇದ್ವು. ದುರ್ಗಗಳು ಅಂದರೆ ಕೋಟೆಗಳು. ಆ ಕೋಟೆಯ ಒಳಗಡೆ ಈ ದೇವಸ್ಥಾನಗಳು ಇರೋದ್ರಿಂದ ಇದನ್ನು ದುರ್ಗಾ ದೇವಸ್ಥಾನಗಳ ಸಂಕೀರ್ಣ ಅಥವಾ ದುರ್ಗಾ ಕಾಂಪ್ಲೆಕ್ಸ್ ಅಂತ ಕರೀತಾರೆ. ನೀವು ಈ ದೇವಸ್ಥಾನದ ಗೋಡೆಯನ್ನು ನೋಡಿದ್ರೆ ಅಲ್ಲಲ್ಲಿ ಡ್ಯಾಮೇಜ್ ಆಗಿರೋದು ಕಾಣಿಸುತ್ತೆ. ಈ ದೇವಸ್ಥಾನವನ್ನು ಮರಳುಗಲ್ಲಿನಿಂದ ಕಟ್ಟಿರ್ತಾರೆ. ಆ ಮರಳುಗಲ್ಲು ಸ್ವಲ್ಪ ಮೆದು ಆಗಿರೋದ್ರಿಂದ ಗಾಳಿಯ ಹೊಡೆತಕ್ಕೆ, ಮಳೆಯ ಹೊಡೆತಕ್ಕೆ ಸ್ವಲ್ಪ ಸ್ವಲ್ಪವೇ ಉದುರುತ್ತಾ ಹೋಗುತ್ತೆ. ಆದರೂ ಕೂಡ ಇಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಈ ದೇವಸ್ಥಾನವನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನ ದುರ್ಗಾ ದೇವಿಯದು ಅಲ್ಲ ಅಂತಾದರೆ ಇನ್ಯಾ ದೇವ್ರದ್ದು ಅಂತ ನಿಮಗೆ ಅನಿಸಿರಬಹುದು. ಈ ದೇವಸ್ಥಾನ ಏನಿದೆ ಇದು ಆದಿತ್ಯ ಅಥವಾ ಸೂರ್ಯ ದೇವನಿಗೆ ಸಮರ್ಪಿತವಾಗಿರುವಂತಹ ದೇವಸ್ಥಾನ. ಅಂದರೆ ಇದು ಸೂರ್ಯ ದೇವಸ್ಥಾನ. ನೀವಿಲ್ಲಿ ನೋಡಬಹುದು, ಸ್ವಲ್ಪ ಎತ್ತರದಲ್ಲಿ ಮೆಟ್ಟಿಲನ್ನು ಹತ್ತಿ ನಾವು ಮೇಲ್ಗಡೆ ಹೋಗಬೇಕಾಗಿರುತ್ತೆ ದೇವಸ್ಥಾನಕ್ಕೆ. ಅದು ಅಲ್ಲದೆ ನೀವಿಲ್ಲಿ ಮೆಟ್ಟಿಲನ್ನು ಹತ್ತಬೇಕಾದ್ರೆ ನೋಡಬಹುದು, ಮೆಟ್ಟಿಲುಗಳು ಕೂಡ ಸೌದಿರ್ತವೆ. ಇದು ಕಲ್ಲಿನಿಂದಲೇ ಮಾಡಿದಿದ್ರೂ ಕೂಡ ಮರಳು ಕಲ್ಲಾಗಿರೋದ್ರಿಂದ ಸ್ವಲ್ಪ ಸೌದಿರುತ್ತೆ. ಹಾಗೆ ದಾಳಿಕೋರರ ದಾಳಿಗೂ ಕೂಡ ಸಿಲುಕಿ ಇಲ್ಲಿನ ಕೆಲವೊಂದಿಷ್ಟು ವಾಸ್ತುಶಿಲ್ಪ ಕೂಡ ಹಾಳಾಗಿದೆ. ನೀವಿಲ್ಲಿ ನೋಡಬಹುದು. ಆದರೂ ಕೂಡ ಇದು ಇಂದಿಗೂ ಎಷ್ಟೊಂದು ಸುಂದರವಾಗಿ ನಮಗೆ ಕಾಣಿಸ್ತಾ ಇದೆ. ಸ್ನೇಹಿತರೆ, ಇಂತಹ ದೇವಸ್ಥಾನಗಳಲ್ಲಿ ಪ್ರಾಕೃತಿಕವಾಗಿ ಅಥವಾ ಪ್ರಕೃತಿಯ ಹೊಡೆತದಿಂದ ಡ್ಯಾಮೇಜ್ ಆಗಿರೋದು ಹಾಗೆ ದಾಳಿಕೋರರು ಮಾಡಿದಂತಹ ಡ್ಯಾಮೇಜ್ ಯಾವುದು ಅನ್ನೋದನ್ನು ನೀವು ಸುಲಭವಾಗಿ ಕಂಡುಹಿಡಿಬಹುದು. ಪ್ರಕೃತಿಯು ಕಲ್ಲುಗಳನ್ನು, ಗೋಡೆಗಳನ್ನು ಸವೆಸಬಹುದೇ ಹೊರತು ಯಾವುದೇ ಒಂದು ಶಿಲ್ಪದ ಕೈ ಕಾಲುಗಳನ್ನು ಮುರಿಯೋದಿಲ್ಲ. ನೋಡಿ, ಈಗ ದೇವಸ್ಥಾನದ ಮುಖಮಂಟಪಕ್ಕೆ ನಾವು ಬಂದಿದ್ದೀವಿ. ಇದರ ಮೇಲ್ಗಡೆ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಸುಂದರವಾದ ಡಿಸೈನ್ಗಳಿದ್ದಾವೆ ಅಂತ. ಅಲ್ಲಿ ನೀವು ನಾಗರಾಜ ಅಥವಾ ಆದಿಶೇಷರ ಡಿಸೈನನ್ನು ಕೂಡ ನೋಡಬಹುದು. ಹಾಗೆ ಇಲ್ಲಿ ಮೇಲ್ಗಡೆ ನಿಮಗೆ ಮತ್ಸ್ಯ ವ್ಯೂಹ ಕೂಡ ಕಾಣಿಸುತ್ತೆ. ಈ ರೀತಿಯಾಗಿ ಈ ಮುಖಮಂಟಪದ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಅದು ಅಲ್ಲದೆ ಎದುರುಗಡೆ ನೀವು ನೋಡ್ತಾ ಇರುವಂತಹ ಈ ಬಾಗಿಲು ಏನಿದೆ ಅದರ ಕೆತ್ತನೆ ಕೂಡ ತುಂಬ ಚೆನ್ನಾಗಿದೆ. ಈಗ ನಾವು ಇದರಿಂದ ಒಳಗೆ ಹೋದ ಕೂಡಲೇ ಈಗ ನಾವು ಸಭಾ ಮಂಟಪಕ್ಕೆ ಬಂದಿದ್ದೀವಿ. ಸಭಾ ಮಂಟಪ ಇಲ್ಲಿ ಸ್ವಲ್ಪ ಕತ್ತಲೆ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಇದನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ಹಾಗೆ ಎದುರುಗಡೆ ನೋಡ್ತಾ ಇದ್ರೆ ನಮಗೆ ಗರ್ಭಗುಡಿ ಕಾಣಿಸುತ್ತೆ. ಆ ಗರ್ಭಗುಡಿಯಲ್ಲಿ ಮೊದಲು ಆದಿತ್ಯ ಅಥವಾ ಸೂರ್ಯ ದೇವರ ದೊಡ್ಡ ಮೂರ್ತಿ ಇತ್ತು. ಪೂರ್ವಾಭಿಮುಖವಾಗಿರುವ ಈ ದೇವಸ್ಥಾನದಲ್ಲಿ ಬೆಳಗ್ಗಿನ ಜಾವ ಸೂರ್ಯೋದಯ ಆಗ್ತಾ ಇದ್ದಂತೆ ಸೂರ್ಯನ ಕಿರಣಗಳು ಇಲ್ಲಿರುವ ಸೂರ್ಯದೇವರ ಮೂರ್ತಿಯ ಮೇಲೆ ಬೀಳುವಂತೆ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿತ್ತು. ಈ ದೇವಸ್ಥಾನದ ಒಳಗೆಲ್ಲ ವಿಷ್ಣುವಿನ ದಶಾವತಾರಗಳನ್ನು ಕೆತ್ತನೆ ಮಾಡಿದ್ದಾರೆ.
ಈ ದೇವಸ್ಥಾನದ ಆವರಣ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿರುವ ಹುಲ್ಲುಗಳನ್ನು ಕಾಲ ಕಾಲಕ್ಕೆ ಕಟ್ ಮಾಡಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಇದರ ಸುತ್ತಮುತ್ತಲಿನ ವಾತಾವರಣವನ್ನು ತುಂಬ ಚೆನ್ನಾಗಿರಿಸಿದ್ದಾರೆ. ಈ ದೇವಸ್ಥಾನದ ಸುತ್ತಲೂ ಇನ್ನೂ ಒಂದು ಐದಾರು ದೇವಸ್ಥಾನಗಳು ಇದ್ದಾವೆ. ಆ ಎಲ್ಲ ದೇವಸ್ಥಾನಗಳನ್ನು ಕೂಡ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿರುವ ಐಹೊಳೆ ದೇವಸ್ಥಾನಗಳನ್ನು ನೋಡಲು ಪ್ರತಿದಿನ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಐಹೊಳೆ ಎಂಬುದು ವಾಸ್ತುಶಿಲ್ಪಕ್ಕೆ ಹೆಸರುವಾಸಿ ಆಗಿರೋದ್ರಿಂದ ಇದನ್ನು ವಾಸ್ತುಶಿಲ್ಪಗಳ ತೊಟ್ಟಿಲು ಅಂತ ಕರೀತಾರೆ. ಹಾಗೆ ಇಲ್ಲಿ ಎದುರುಗಡೆ ಇರುವಂತಹ ದೇವಸ್ಥಾನ ಶಿವನ ದೇವಸ್ಥಾನ. ಹಾಗೆ ಈ ದೇವಸ್ಥಾನದ ಹಿಂದ್ಗಡೆ ಇರೋದೇ ಇಲ್ಲಿನ ವಸ್ತು ಸಂಗ್ರಹಾಲಯ. ಈ ಸ್ಥಳದಲ್ಲೆಲ್ಲ ಸಿಕ್ಕಂತಹ ಕೆಲವು ವಿಶೇಷ ವಸ್ತುಗಳನ್ನು ವಸ್ತು ಸಂಗ್ರಹಾಲಯದಲ್ಲಿ ಇರಿಸಿದ್ದಾರೆ. ಅದು ಅಲ್ಲದೆ ದುರ್ಗಾ ದೇವಸ್ಥಾನದ ಹಿಂದಿನ ಫೋಟೋಗಳನ್ನು ಕೂಡ ನೀವು ವಸ್ತು ಸಂಗ್ರಹಾಲಯದಲ್ಲೇ ನೋಡಬಹುದು. ಹಾಗೆ ನೀವು ಈ ದುರ್ಗಾ ದೇವಸ್ಥಾನದ ಪಕ್ಕದಲ್ಲೇ ಒಂದು ಪುಷ್ಕರಣಿಯನ್ನ ನೋಡಬಹುದು. ಇದಕ್ಕೆ ಇಲ್ಲಿ ಗೇಟನ್ನು ಅಳವಡಿಸಲಾಗಿದೆ, ಯಾರೂ ಕೂಡ ಕೆಳಗಡೆ ಇಳಿಬಾರ್ದು ಅಂತ ಹೇಳಿಬಿಟ್ಟು. ಇದು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಈ ದೇವಸ್ಥಾನದ ಆಸುಪಾಸಿನಲ್ಲಿರುವಂತಹ ಇನ್ನಿತರ ಸಣ್ಣ ಸಣ್ಣ ವಸ್ತುಗಳನ್ನು, ದೇವಸ್ಥಾನಗಳನ್ನು ನಾನು ನಿಮಗೆ ಈಗ ತೋರಿಸ್ತಾ ಹೋಗ್ತೀನಿ. ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರೋದೇ ದುರ್ಗಾ ದೇವಸ್ಥಾನ. ಹಾಗೆ ಅದರ ಪಕ್ಕದಲ್ಲಿ ಕೂಡ ಒಂದು ದೇವಸ್ಥಾನ ಇದೆ. ಅದನ್ನು ಬಿಟ್ಟು ಈ ಕಡೆ ಸ್ವಲ್ಪ ದಾರಿ ಇದೆಯಲ್ಲ, ಇದರಿಂದ ಲೆಫ್ಟ್ ಸೈಡ್ಗೆ ಇನ್ನೂ ಸಾಕಷ್ಟು ಪ್ರಮಾಣದಲ್ಲಿ ದೇವಸ್ಥಾನಗಳು ಇದ್ದಾವೆ. ಈಗ ನಾವು ಅಲ್ಲೆಲ್ಲ ಹೋಗಿ ಏನೇನಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀವಿ. ಸ್ನೇಹಿತರೆ, ಈ ಐಹೊಳೆಯ ಹಿಂದಿನ ಹೆಸರು ಆರ್ಯಪುರ ಅಂತ. ಇದಕ್ಕೆ ಐಹೊಳೆ ಅಂತ ಹೆಸರು ಬಂದಿದ್ದು ಕೂಡ ಒಂದು ವಿಶೇಷಣೆ ಇದೆ. ಅದು ಒಂದು ದಂತಕತೆ. ಅದು ಏನಪ್ಪ ಅಂತಂದರೆ, ರೇಣುಕಾ ಯಲ್ಲಮ್ಮ ಮತ್ತು ಜಮದಗ್ನಿ ಅವರ ಮಗನಾಗಿರುವ ಪರಶುರಾಮರು ಅಥವಾ ವಿಷ್ಣುವಿನ ದಶಾವತಾರಗಳಲ್ಲಿ ಆರನೇ ಅವತಾರ ಆಗಿರುವಂತಹ ಪರಶುರಾಮರು ಸುಮಾರು ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡಿ ತಮ್ಮ ಕೊಡಲಿಯನ್ನು ಒಂದು ನದಿಯಲ್ಲಿ ತೊಳೆಯುತ್ತಾ ಇರ್ತಾರೆ. ಆ ನದಿ ಯಾವುದಪ್ಪ ಅಂತಂದರೆ, ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಇದೆ. ಅದು ಈ ಊರಿನ ಪ್ರಮುಖ ದೇವಸ್ಥಾನ. ಆ ದೇವಸ್ಥಾನದ ಹತ್ರನೇ ಮಲಪ್ರಭಾ ನದಿ ಹರಿದಿರೋದು. ಅವರು ತಮ್ಮ ಕೊಡಲಿಯನ್ನು ಮಲಪ್ರಭಾ ನದಿಯಲ್ಲಿ ತೊಳಿತಾ ಇರ್ತಾರೆ. ಆ ಕೊಡಲಿಯಲ್ಲಿ ಇದ್ದಿರುವಂತಹ ರಕ್ತ ಎಲ್ಲ ಹೊಳೆಯನ್ನು ಸೇರಿ ಹೊಳೆ ನೀರೆಲ್ಲ ಕೆಂಪಾಗಿ ಬಿಡುತ್ತೆ. ಅಲ್ಲಿಗೆ ನೀರಿಗಾಗಿ ಬಂದಂತಹ ಆ ಊರಿನ ಹೆಣ್ಣು ಮಗಳೊಬ್ಬಳು ಕೆಂಪಾಗಿರುವ ಹೊಳೆಯನ್ನು ನೋಡಿ ಐ ಹೊಳೆ ಅಂತ ಕೂಗುತ್ತಾ ತನ್ನ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾಳೆ. ಅಂದಿನಿಂದ ಈ ಹೊಳೆಯ ಪಕ್ಕದಲ್ಲಿರುವ ಪ್ರದೇಶ ಐ ಹೊಳೆ ಆಯಿತು ಅಂತ ಹೇಳ್ತಾರೆ. ಸ್ನೇಹಿತರೆ, ನಾವೀಗ ಬಂದಿರೋದು ಲಡಾಖ್ ಖಾನ್ ದೇವಾಲಯದ ಹತ್ರ. ಈ ರೀತಿ ವಿಚಿತ್ರ ಹೆಸರುಗಳೆಲ್ಲ ಯಾಕೆ ಬಂದವು ಅಂತ ನಿಮಗೆ ನಾನು ಮುಂದೆ ಹೇಳ್ತೀನಿ. ಸ್ನೇಹಿತರೆ, ಐಹೊಳೆಯನ್ನು ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಯಾಕೆ ಕರೀತಾರೆ ಅಂತ ಅಂದರೆ, ಇಲ್ಲಿ ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದ ಒಂದು ದೊಡ್ಡ ವಿಶ್ವವಿದ್ಯಾಲಯವೇ ಹಿಂದಿನ ಕಾಲದಲ್ಲಿ ಇತ್ತು ಅಂತ ಹೇಳ್ತಾರೆ. ಅಂದರೆ ನಳಂದ, ತಕ್ಷಶಿಲೆ ಆ ರೀತಿಯಾದಂತಹ ಒಂದು ವಿಶ್ವವಿದ್ಯಾಲಯಗಳು ಏನು ಇದ್ವಲ್ಲ, ಅದೇ ರೀತಿಯಲ್ಲಿ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತಹ ಒಂದು ಮಹಾನ್ ವಿಶ್ವವಿದ್ಯಾಲಯ ಇಲ್ಲಿ ಇತ್ತು ಅಂತ ಹೇಳ್ತಾರೆ. ಅದು ಅಲ್ಲದೆ ಇಲ್ಲಿ ಐದುನೂರು ಮಹಾನ್ ಪಂಡಿತರಿದ್ದರು, ಹಾಗೆ ಒಂದು ಐದು ಸಾವಿರ ವಿದ್ಯಾರ್ಥಿಗಳು ಇಲ್ಲಿ ಕಲಿತಿದ್ರು ಅಂತ ಹೇಳ್ತಾರೆ. ದೇಶದ ನಾನಾ ಕಡೆಯಿಂದ ಇಲ್ಲಿ ವಿದ್ಯಾರ್ಥಿಗಳು ಕಲೀಲಿಕ್ಕೆ ಬರ್ತಿದ್ರಂತೆ. ಅದಕ್ಕಾಗಿ ಇಂದಿಗೂ ಐಹೊಳೆಯ ಸುತ್ತಮುತ್ತ ಸುಮಾರು ನೂರ ಇಪ್ಪತ್ತು ದೇವಾಲಯಗಳನ್ನು ನಾವು ನೋಡಬಹುದು.
ಸ್ನೇಹಿತರೆ, ಈ ಲಡಾಖ್ ಖಾನ್ ದೇವಾಲಯದಲ್ಲಿ ಈಗ ನಾವು ಒಳಗೆ ಬಂದು ನೋಡಿದರೆ ಇಲ್ಲಿ ಶಿವಲಿಂಗ ಇದೆ. ಇದು ಒಂದು ಶಿವನ ದೇವಸ್ಥಾನ. ಆದರೆ ಈ ರೀತಿ ಆಗಿರುವಂತಹ ವಿಚಿತ್ರ ಹೆಸರುಗಳೆಲ್ಲ ಯಾಕೆ ಬಂದ್ವಪ್ಪ ಅಂತಂದರೆ, ಒಂದು ಸಲ ರಾಜರ ಆಳ್ವಿಕೆ ಕೊನೆ ಆಗ್ತಾ ಇದ್ದಂತೆ ಬ್ರಿಟಿಷರ ಕಾಲದಲ್ಲೆಲ್ಲ ಏನು ಮಾಡ್ತಾರೆ ಜನರು ಅಂತ ಅಂದರೆ, ಈ ಊರಿನ ಸ್ಥಳೀಯರಾಗಿರಬಹುದು ಅಥವಾ ಹೊರಗಡೆಯವರಾಗಿರಬಹುದು ಅಥವಾ ಮನೆ ಇಲ್ಲದೆ ಇದ್ದವರಾಗಿರಬಹುದು, ಎಲ್ಲರೂ ಬಂದು ಇಂತಹ ಒಂದೊಂದು ದೇವಸ್ಥಾನಗಳನ್ನು ಹಿಡ್ಕೊಂಡು ಅದರಲ್ಲಿ ವಾಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆಗ ಸರ್ವೆಗೆ ಬಂದಂತಹ ಬ್ರಿಟಿಷ್ ಅಧಿಕಾರಿಗಳಿಗೆ ಅವರ ಹೆಸರನ್ನು ಕೇಳಿದಾಗ ಅವರ ಹೆಸರು ಏನಿತ್ತೋ ಅದನ್ನು ಹೇಳ್ತಾರೆ. ಅವರು ಆ ದೇವಾಲಯ ಅಂತ ಬರ್ಕೊಂಡು ಹೋಗ್ತಾರೆ. ಈಗ ನೀವು ಉದಾಹರಣೆಗೆ ಈ ಬೋರ್ಡನ್ನು ನೋಡಬಹುದು. ಇಲ್ಲಿ ಗೌಡರ ಗುಡಿ ಅಂತ ಇದೆ. ಅಂದರೆ ಇಲ್ಲಿ ಮೊದಲು ಯಾವುದೋ ಗೌಡ್ರು ಇದ್ರು ಅಂತ ಅನಿಸುತ್ತೆ. ಇದೇ ರೀತಿ ಇಲ್ಲಿ ಬಡಿಗೇರ ಗುಡಿ, ಹುಚ್ಚುಮಲ್ಲಿ ಗುಡಿ, ಹೀಗೆ ಸುಮಾರಷ್ಟು ಗುಡಿಗಳಿದ್ದಾವೆ. ಅಲ್ಲಿ ಯಾರ್ಯಾರು ವಾಸವಾಗಿದ್ರೋ ಅವರ ಹೆಸರನ್ನೇ ಬರ್ಕೊಂಡು ಹೋಗಿದ್ದಾರೆ. ಆದರೆ ಒಳಗೆ ಹೊಕ್ಕಿ ನೋಡಿದಾಗ ಅಲ್ಲಿ ದೇವರು ಬೇರೆಯದೇ ಇರುತ್ತೆ. ಅಥವಾ ಕೆಲವೊಂದು ದೇವಸ್ಥಾನಗಳಲ್ಲಿ ದೇವರೇ ಇಲ್ಲ. ಯಾಕಂದರೆ ದಾಳಿಕೋರರು ದಾಳಿ ಮಾಡಿ ಕೆಲವೊಂದಿಷ್ಟನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ಈಗ ಬನ್ನಿ, ನಿಮಗೆ ಗೌಡರ ಗುಡಿಯನ್ನು ಒಂದ್ಸಲ ತೋರಿಸ್ಬಿಡ್ತೀನಿ. ಗೌಡರ ಗುಡಿ ಹೇಗಿದೆ ಅಂತ ನೋಡೋಣ. ಅಲ್ಲಿ ವಾಸ್ತುಶಿಲ್ಪ ಯಾವ ರೀತಿ ಇದೆ ಅಂತ ನೋಡೋಣ. ಸ್ನೇಹಿತರೆ, ಈ ಒಂದು ಶಿಲ್ಪಕಲಾ ವಿಶ್ವವಿದ್ಯಾಲಯ ಏನಿದೆ, ಇಲ್ಲಿ ಕಲ್ತಿರುವಂತಹ ಸಾವಿರಾರು ವಿದ್ಯಾರ್ಥಿಗಳು ದೇಶದ ನಾನಾ ಕಡೆ ಹೋಗಿ ಸಾಕಷ್ಟು ಬಗೆಯ ಕಲಾಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅದು ಅಲ್ಲದೆ ಐಹೊಳೆಯಲ್ಲಿ ಕಲಿತ ನಂತರ ಪಟ್ಟದಕಲ್ಲು, ಬಾದಾಮಿ ಹೀಗೆ ಅವುಗಳನ್ನೆಲ್ಲ ರಚನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಮೇಲ್ಗಡೆ ಕಲ್ಲಿನಲ್ಲಿ ಏನೋ ಬರೆದಿರೋದನ್ನು ಕೂಡ ನೀವು ನೋಡಬಹುದು. ಹಾಗೆ ನೋಡಿ, ಇದರ ಒಳಭಾಗ ಕೂಡ ತುಂಬ ಸುಂದರವಾಗಿದೆ. ಈ ರೀತಿಯಾದಂತಹ ಸುಂದರವಾದ ದೇವಸ್ಥಾನಗಳನ್ನು ಎಲ್ಲ ಕಡೆಗೂ ಮಾಡ್ತಾ ಹೋಗಿದ್ದಾರೆ. ಇಲ್ಲಿ ನೋಡಿ, ವಿಷ್ಣುವಿನ ವಾಹನ ಆದಂತಹ ಗರುಡನು ತನ್ನ ಕೈಯಲ್ಲಿ ಎರಡು ಕಡೆ ಹಾವುಗಳನ್ನು ಹಿಡ್ಕೊಂಡು ಹೋಗ್ತಾ ಇರೋದು ನಿಮಗೆ ಗೊತ್ತಾಗುತ್ತೆ. ಈ ದೇವಸ್ಥಾನದಲ್ಲೂ ಮೊದಲು ಯಾವುದಾದ್ರೂ ಒಂದು ಸುಂದರ ಮೂರ್ತಿ ಇದ್ದಿರಬಹುದು, ಆದರೆ ಈಗ ಇಲ್ಲ. ಹಾಗೆ ಬನ್ನಿ, ಆ ಕಡೆ ಒಂದು ಕೆರೆ ಇದೆ ಅಥವಾ ನೀರಿನ ಹೊಂಡ ಇದೆ, ನಿಮ್ಗೆ ಅದನ್ನು ತೋರಿಸ್ತೀನಿ ನಾನು. ಅದು ಕೂಡ ತುಂಬ ಪುರಾತನ ಕಾಲದ್ದೇ. ಈ ಥರ ಒಂದು ನೀರಿನ ಮೂಲಗಳನ್ನೆಲ್ಲ ನೋಡ್ತಾ ಇದ್ದರೆ ಆಗಿನ ಕಾಲದಲ್ಲಿ ದೇವಸ್ಥಾನಗಳ ಸುತ್ತಮುತ್ತ ಏನಾದರೂ ಒಂದು ವ್ಯವಸ್ಥೆ ಮಾಡಿ ನೀರನ್ನು ತರ್ತಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿದ್ದಾವೆ ಇವೆಲ್ಲ. ನೀವಿಲ್ಲಿ ನೋಡಬಹುದು. ಈಗ ನಾವು ಕೆರೆ ಹತ್ರ ಬಂದಿದ್ದೀವಿ. ಇಲ್ಲಿ ನಿಮಗೆ ಕೆರೆ ನೀರು ಕಾಣಿಸ್ತಾ ಇದೆ. ನೀವಿಲ್ಲಿ ನೋಡಬಹುದು ಎಷ್ಟೊಂದು ಹಸಿರಾಗಿ ಕಾಣಿಸ್ತಾ ಇದೆ ಇದು. ಹಾಗೆ ಯಾರೂ ಕೂಡ ಕೆಳಗೆ ಇಳಿಲಿಕ್ಕೆ ಹೋಗಬಾರ್ದು, ತುಂಬ ಡೇಂಜರಸ್ ಪ್ಲೇಸ್ ಇದು. ಅದಕ್ಕಾಗಿ ಹೀಗೆ ನೋಡಿಕೊಂಡು ನಾವು ವಾಪಸ್ ಹೋಗ್ಬಿಡೋಣ, ನೀರಲ್ಲೆಲ್ಲ ಇಳಿಲಿಕ್ಕೆ ಹೋಗಬಾರ್ದು. ಈ ನೀರನ್ನು ಇಂದಿಗೂ ಕೂಡ ಬಳಕೆ ಮಾಡ್ತಾರೆ ಅಂತ ಅನ್ಸುತ್ತೆ. ಇಲ್ಲಿರೋ ಪೈಪನ್ನೆಲ್ಲ ನೋಡಿದರೆ ಹಾಗೆ ಅನ್ಸುತ್ತೆ. ಹಾಗೆ ಇಲ್ಲಿ ಸುತ್ತಮುತ್ತ ಹಚ್ಚ ಹಸುರಾಗಿಡಲು ಈ ನೀರನ್ನು ಕೂಡ ಬಳಸ್ತಾ ಇರಬಹುದೇನೋ ಅಂತ ಅನಿಸ್ತಾ ಇದೆ. ಸ್ನೇಹಿತರೆ, ಅಲ್ಲಿ ಮುಂದ್ಗಡೆ ನೋಡಬಹುದು ನೀವು, ಆ ಕಡೆ ಕೂಡ ಒಂದು ಗುಡಿ ಇದೆ. ಅದು ಯಾವ ಗುಡಿ ಅಂತ ಬನ್ನಿ ನೋಡ್ಕೊಂಡು ಬರೋಣ. ಹಾಗೆ ಆ ಗುಡಿಯಿಂದ ಆ ಕಡೆ ಏನು ದೊಡ್ಡ ಕಟ್ಟೆ ಕಾಣಿಸ್ತಾ ಇದೆಯಲ್ಲ, ಅದರ ಆ ಕಡೆ ಮನೆಗಳೆಲ್ಲ ಇದ್ದಾವೆ. ಅಂದರೆ ಅಲ್ಲಿ ಜನವಸತಿ ಇರುವಂತಹ ಪ್ರದೇಶ ಇದು. ಮಧ್ಯದಲ್ಲಿ ಇದಿಷ್ಟು ಸಂಕೀರ್ಣ ಇರುವಂಥದ್ದು. ನೋಡ್ರಿ, ಈಗ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದರ ಒಳಗಡೆ ಏನಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಬನ್ನಿ ಒಂದ್ಸಲ ಒಳಗಡೆ ಹೋಗಿ ಬರೋಣ.
ಈ ದೇವಸ್ಥಾನವನ್ನು ಕೂಡ ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲೂ ಕೂಡ ಮುಖಮಂಟಪ, ಸಭಾಮಂಟಪ ಹಾಗೆ ಗರ್ಭಗುಡಿ ಕೂಡ ಇದೆ. ನೀವು ಒಳಗಡೆ ನೋಡಿದರೆ ಇಲ್ಲಿ ಕೂಡ ಒಂದು ಶಿವಲಿಂಗ ಇರೋದು ಕಾಣಿಸುತ್ತೆ. ಸೊ ಇದು ಕೂಡ ಶಿವನ ಮಂದಿರವೇ ಆಗಿದೆ. ಹಾಗೆ ಈಗ ಬನ್ನಿ, ಅಲ್ಲಿ ಮುಂದ್ಗಡೆ ಕಾಣಿಸ್ತಾ ಇರುವಂತಹ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ. ನೋಡಿ, ಈ ದೇವಸ್ಥಾನವನ್ನು ಏನಿಲ್ಲಿ ನೀವು ನೋಡ್ತಾ ಇದ್ದೀರಾ, ಇದನ್ನು ಬಡಗೇರ ಗುಡಿ ಅಂತ ಕರೀತಾರೆ. ಅಂದರೆ ಇಲ್ಲಿ ಯಾವುದೋ ಒಬ್ಬ ಬಡಗೇರು ಈ ದೇವಸ್ಥಾನದಲ್ಲಿ ವಾಸವಾಗಿರಬಹುದು, ಅದಕ್ಕೆ ಇದನ್ನು ಬಡಗೇರ ಗುಡಿ ಅಂತ ಕರೀತಾರೆ. ಬನ್ನಿ, ಇದರ ಒಳಗೆ ಏನಿದೆ ಅಂತ ನೋಡ್ಕೊಂಡು ಬರೋಣ. ಈ ದೇವಸ್ಥಾನವನ್ನು ಕೂಡ ತುಂಬ ಚೆನ್ನಾಗಿ ಕೆತ್ತಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ಎಲ್ಲ ಕಡೆ ಇನ್ನೂ ಪೂರ್ಣಗೊಂಡಿಲ್ಲ. ನೀವು ಇಲ್ಲಿ ನೋಡಬಹುದು, ಕಂಬಗಳಲ್ಲೂ ಕೂಡ ಸಿಂಪಲ್ ಡಿಸೈನನ್ನು ಮಾಡಿದ್ದಾರೆ. ಅದು ಅಲ್ಲದೆ ಬಾಗಿಲ ಸೈಡ್ಗಳಲ್ಲಿ ನೀವು ನೋಡಬಹುದು ಖಾಲಿ ಜಾಗ ಜಾಸ್ತಿ ಇದೆ. ಅದಕ್ಕಾಗಿ ಇದರ ಕೆಲಸ ಇನ್ನೂ ಪೆಂಡಿಂಗಲ್ಲೇ ಇತ್ತು ಅಂತ ಅನಿಸುತ್ತೆ. ಅಂದರೆ ಇದು ಪೂರ್ಣಗೊಂಡಿರಲಿಲ್ಲ. ಹಾಗೆ ಇದರ ಒಳಗಡೆ ನಾವು ನೋಡಿದ್ರೆ ಇದರ ಸಭಾಮಂಟಪ ಈ ರೀತಿ ಇದೆ. ಹಾಗೆ ಗರ್ಭಗೃಹದಲ್ಲಿ ಯಾವುದೇ ರೀತಿಯ ದೇವರು ನಮಗೆ ಕಾಣಿಸ್ತಾ ಇಲ್ಲ. ಸ್ನೇಹಿತರೆ, ಐಹೊಳೆಯ ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ನಮಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೈಪ್ ಮಾಡಿ. ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬರ್ತಾ ಇದ್ದೀರಿ ಅಂತಾದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.